ಶ್ರೋತೃಗಳಿಗೆ ನಮಸ್ಕಾರ. ನಾನು ರಾಮಾನುಜದಾಸ. ಸಜ್ಜನನಾಗು ಮನುಜ ಕಾರ್ಯಕ್ರಮದ ನಲವತ್ತೆಂಟನೇ ಸಂಚಿಕೆಯಲ್ಲಿ ಕೃಷ್ಣಾವತಾರದ ಮುಂದುವರೆದ ಭಾಗವನ್ನು ನೋಡೋಣ. ಶುಕ್ಲಾಂಭರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವವಿಘ್ನೋಪಶಾಂತಯೇ. ಯಸ್ಯ ದ್ವಿರದವಕ್ತ್ರಾದ್ಯಾಃ ಪಾರಿಷದ್ಯಾ ಪರಶ್ರತಂ ವಿಘ್ನಂ ನಿಘ್ನಂತಿ ಸತತಂ ವಿಶ್ವಕ್ಸೇನಂ ತಮಾಶ್ರಯೇ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇಧಸೆ ರಘುನಾಥಾಯ ನಾಥಾಯ ಸೀತಾಯಾಃ ಪತಯೇ ನಮಃ. ಮನೋಜವಂ ಮಾರುತತುಲ್ಯವೇಗಂ ಜಿತೇಂದ್ರಿಯಂ ಬುದ್ಧಿಮತಾಂ ವರಿಷ್ಠಂ ವಾತಾತ್ಮಜಂ ವಾನರಯೂತಮುಖ್ಯಂ ಶ್ರೀರಾಮದೂತಂ ಶಿರಸಾ ನಮಾಮಿ. ಕೃಷ್ಣಾಯ ವಾಸುದೇವಾಯ ದೇವಕೀನಂದನಾಯ ಚ ನಂದಗೋಪಕುಮಾರಾಯ ಗೋವಿಂದಾಯ ನಮೋ ನಮಃ. ಹಿಂದಿನ ಸಂಚಿಕೆಯಲ್ಲಿ ಕರ್ಣನು ಕೃಷ್ಣನು ಹೇಳಿದ ಮಾತಿಗೆ ಬಹಳ ದುಃಖಿತನಾಗ್ತಾನೆ. ಯುದ್ಧವಾಡಬೇಕು ಅಂದರೆ ಎದುರು ಪಕ್ಷದಲ್ಲಿ ಪಾಂಡವರೇ ಇರ್ತಾರೆ, ಅವರು ಸಹೋದರರು, ಅವರನ್ನು ಕೊಲ್ಲಲಿಲ್ಲ ಅಂತಂದರೆ ಕೌರವನಿಗೆ ನಾನು ಅಪರಾಧವನ್ನು ಮಾಡಿದಂಗಾಗುತ್ತೆ, ಭೇದವನ್ನು ಮಾಡಿದ ಭಗವಂತ ಕೃಷ್ಣ ನಮ್ಮಲ್ಲಿ ಅನ್ನುವ ರೀತಿಯಲ್ಲಿ ಮನಸ್ಸಿನಲ್ಲಿ ಕಷ್ಟಪಟ್ಟು ಕೃಷ್ಣನಿಗೆ ಹೇಳ್ತಾನೆ, ಇಲ್ಲ ಕೃಷ್ಣ, ಏನೇ ಆಗಲಿ ನಾನು ನನ್ನ ಒಡೆಯ ಕೌರವರಾಯ ಎಲ್ಲಿರ್ತಾನೋ ಅಲ್ಲಿಯೇ ಇರ್ತೀನಿ ಅಂತ ಹೇಳ್ತಾನೆ. ಕೃಷ್ಣ ಏನಂತ ಹೇಳಿದ್ದ? ನೀನು ಕಾನೀನ ಅಂತ ಹೇಳಿದ್ದ ಅಲ್ವಾ? ಅಂದರೆ ಕನ್ಯೆಯಾಗಿದ್ದಾಗ ಕುಂತಿ ನಿನ್ನನ್ನು ಜನಿಸಿದ್ಲು, ನೀನು ಕೌಂತೇಯ ಅಂತ ಹೇಳಿದ್ದರಿಂದ ನೀನು ಪಾಂಡವರ ಪುತ್ರನಾಗ್ತೀಯ, ಪಾಂಡವರಲ್ಲಿ ಹಿರಿಯನಾಗ್ತೀಯ ಅಂತ ಹೇಳಿದ ಮಾತಿಗೆ ಕರ್ಣ ಉತ್ತರ ಕೊಡ್ತಾನೆ. ಎಷ್ಟು ಸುಂದರವಾಗಿ ಹೇಳ್ತಾನೆ. ಕೃಷ್ಣ, ನೀನು ನನ್ನ ಮೇಲೆ ಪ್ರೀತಿಯಿಂದ, ವಿಶ್ವಾಸದಿಂದ ಮತ್ತು ಒಳ್ಳೆಯ ಉದ್ದೇಶದಿಂದಲೇ ಎಲ್ಲ ಮಾತುಗಳನ್ನು ಹೇಳಿದೆ, ಅದರಲ್ಲಿ ಸಂಶಯವೇ ಇಲ್ಲ. ಆದರೆ ನನಗೆ ನಾನು ಕಾನೀನ ಅನ್ನುವ ವಿಚಾರ ಗೊತ್ತು ಅಂತ ಹೇಳಿ ಇದನ್ನು ಸೂರ್ಯ ಹಿಂದೆ ಒಮ್ಮೆ ಅವನಿಗೆ ಹೇಳಿರ್ತಾನೆ. ಹಾಗಾಗಿ ಅವನು ನನಗಿದು ವಿಚಾರ ಗೊತ್ತು, ಕನ್ಯೆಯಾಗಿದ್ದಾಗ ನಮ್ಮ ತಾಯಿಯಾದ ಕುಂತಿದೇವಿ ನನ್ನನ್ನು ಸೂರ್ಯನ ಸಹಾಯದಿಂದ ಪಡೆದಳು. ಆದರೆ ನಾಚಿಕೆಯಿಂದ ತಾನು ಆ ಮಗುವನ್ನು ಒಂದು ಕುಕ್ಕೆಯಲ್ಲಿಟ್ಟು ಗಂಗಾ ನದಿಯಲ್ಲಿ ಬಿಟ್ಟು ಬಿಟ್ಲು. ಅಧಿರಥನೆಂಬ ಒಬ್ಬ ಸೂತ ತಾನು ಈ ಮಗುವನ್ನು ಪಡೆದುಕೊಂಡು ಬಹಳ ಸಂತೋಷಪಟ್ಟು ಮಕ್ಕಳಿಲ್ಲದ ತನ್ನ ತಾಯಿಯಾದಂತಹ ರಾಧೆಗೆ ತಗೊಂಡು ಹೋಗಿ ಕೊಡ್ತಾನೆ. ಆ ರಾಧೆಗೆ ಈ ಮಗುವನ್ನು ನೋಡಿದ ಕೂಡಲೇ ತನ್ನ ಸ್ತನಗಳಲ್ಲಿ ಹಾಲು ಉಕ್ಕಿ ಬಂತು. ಅಷ್ಟು ಪ್ರೀತಿಯಿಂದ ನನ್ನನ್ನು ಅವರು ಸಾಕಿದ್ದಾರೆ. ಆದರೆ ಇತ್ತ ಕುಂತಿದೇವಿ ನನ್ನನ್ನು ಪಾಂಡುಪುತ್ರನಾಗಿ ಇರೋದಕ್ಕೆ ಬಿಡಲಿಲ್ಲ, ಕೌಂತೆಯನಾಗಗೊಡಲಿಲ್ಲ. ಅವಳು ನನ್ನನ್ನು ಹಡೆದು ಬಿಟ್ಟು ಬಿಟ್ಟಲೇ ಹೊರತು ಬೇರೆ ನನಗಾಗಿ ಯಾವ ಪ್ರಯತ್ನವನ್ನೂ ಮಾಡಿಲ್ಲ. ಇತ್ತ ಇವರು ನನಗೆ ಯಾವದೊಂದು ಕಾರ್ಯವೂ ಇಲ್ಲ ಉಳಿಯದಂತೆ ಪ್ರತಿಯೊಂದನ್ನು ಮಾಡಿದ್ದಾರೆ. ಅದೇ ಕುಲದಲ್ಲಿ ನನ್ನ ಜಾತಕರ್ಮ, ನಾಮಕರಣ ಪ್ರತಿಯೊಂದು ಆಯಿತು. ಅದೇ ಕುಲದಲ್ಲಿ ನಾನು ಮದುವೆ ಕೂಡ ಮಾಡಿಕೊಂಡೆ, ನನ್ನ ಮಕ್ಕಳು ಕೂಡ ಇದ್ದಾರೆ. ಹೀಗಿರಬೇಕಾದರೆ ನಾಳೆ ನನ್ನ ತಂದೆ ತಾಯಿಗಳ ಕರ್ಮವನ್ನು ಮಾಡತಕ್ಕಂತಹ ಸಮಯದಲ್ಲಿ ಅತಿರಥನಿಗೆ ನಾನು ಮಗನಾಗಿ ಉಳಿಯದೆ ಹೋದರೆ ಅನ್ಯಾಯ ಮಾಡ್ದಂಗೆ ಆಗೋದಿಲ್ವೇ? ಅದೇ ಕುಲದಲ್ಲಿ ಬೆಳೆದಿದ್ದೇನೆ, ಎಲ್ಲಿ ಎಷ್ಟೊಂದು ಹೋಮ ಯಜ್ಞ ಎಲ್ಲವನ್ನೂ ಮಾಡಿದ್ದೇನೆ. ಇಷ್ಟೆಲ್ಲ ಮಾಡಿ ಆ ಕುಲದಲ್ಲಿ ಬೆಳೆದು ಇವತ್ತು ನಾನು ಕುಂತಿಯ ಪುತ್ರ ಅಂತ ಹೇಳಿ ಪಕ್ಷ ಬದಲಾವಣೆಯನ್ನು ಮಾಡಿ ಆ ಕಡೆ ಬಂದು ರಾಜನಾದರೆ ನನ್ನನ್ನು ಸ್ವಾರ್ಥಿ ಅಂತ ಅನ್ನೋದಿಲ್ವೇ? ನಾನು ರಾಧೆ ಮತ್ತು ಅಧಿರಥನ ಮಗನಾಗಿಯೇ ಉಳಿಯುತ್ತೇನೆ. ನನಗೆ ಈ ಅಖಂಡ ಭರತಖಂಡವನ್ನೇ ಕೂಡ ಕೊಟ್ಟರೂ ಕೂಡ ನನಗೆ ಅದು ಬೇಡ. ಒಂದು ವೇಳೆ ನೀ ಕೊಟ್ಟೆ ಅಂತ ಇಟ್ಕೋ ನನ್ನನ್ನು, ನನಗೆ ನಾನು ಅದನ್ನು ದುರ್ಯೋಧನನಿಗೆ ಕೊಟ್ಟು ಬಿಡ್ತೇನೆ. ಅವನು ಬಹಳ ಪ್ರೀತಿಯಿಂದ ನನ್ನನ್ನು ಕಾಪಾಡಿದ್ದಾನೆ, ನನಗೆ ಅಪರಿಮಿತವಾದಂತಹ ಪ್ರೇಮವನ್ನು ಕೊಟ್ಟಿದ್ದಾನೆ, ನನಗೆ ಎಲ್ಲ ಸೌಲಭ್ಯಗಳನ್ನು ಕೊಟ್ಟಿದ್ದಾನೆ. ಹದಿಮೂರು ವರ್ಷಗಳ ಕಾಲ ಅಂಗದೇಶದ ರಾಜನನ್ನಾಗಿ ನನ್ನನ್ನು ಮಾಡಿದ್ದಾನೆ. ಧೃತರಾಷ್ಟ್ರ ಮತ್ತು ಧೃತರಾಷ್ಟ್ರನ ಮಕ್ಕಳ ಜೊತೆಯಲ್ಲಿಯೇ ಸ್ನೇಹದಿಂದ ಇಷ್ಟು ವರ್ಷ ಕಳೆದಿದ್ದೇನೆ. ನನ್ನ ಕಷ್ಟ ಸುಖಗಳಿಗೆ ಅವರಾಗಿದ್ದಾರೆ. ಅವರನ್ನು ಬಿಟ್ಟು ನಾನು ಯಾವ ರೀತಿ ಬರಲಿ? ಎಷ್ಟು ಅದ್ಭುತವಾಗಿ ಹೇಳ್ತಾನೆ. ವೀರ ಕೌರವರಾಯನೇ ಧಾತಾರನು ಆತನ ಹಗೆಯೇ ಹಗೆ ಕೈವಾರವೇ ಕೈವಾರವು ಆದಂತಹೆನು ಕುರು ನೃಪದಿ ಶೌರಿ ಕೇಳೈ ನಾಳೆ ಸಮರದ ಸಾರದಲ್ಲಿ ಸೋರುವೆನು ನಿಜ ಭುಜ ಶೌರ್ಯದ ಸಂಪನ್ನತನವನು ಪಾಂಡು ತನೆಯರಲಿ. ವೀರ ಕೌರವರಾಯನೇ ಧಾತಾರನು, ಅವನೇ ನನಗೆ ದಾತೃ.
ಆತನ ಹಗೆಯೇ ಹಗೆ, ಅವನ ಶತ್ರುಗಳೇ ನನ್ನ ಶತ್ರುಗಳು, ಅವನು ಯಾರ ಜೊತೆಯಲ್ಲಿ ಸ್ನೇಹಿತನಾಗಿರ್ತಾನೋ ಅವರೇ ನನ್ನ ಸ್ನೇಹಿತರು, ನನ್ನದೇ ಆದಂತಹ ವ್ಯಕ್ತಿತ್ವವೇ ಇಲ್ಲ, ನಾನು ಸಂಪೂರ್ಣವಾಗಿ ಕೌರವನಿಗೆ ಕೊಟ್ಟುಕೊಟ್ಟಿದ್ದೇನೆ, ನನ್ನ ಕೊಟ್ಟುಕೊಂಡಿದ್ದೇನೆ ಅನ್ನುವ ರೀತಿಯಲ್ಲಿ ಹೇಳ್ತಾನೆ. ನೋಡು ನಾಳೆ ಶೌರಿ ಕೃಷ್ಣ ಪರಮಾತ್ಮ, ನೋಡು ನಾಳೆ ಯುದ್ಧದಲ್ಲಿ ಯಾವ ರೀತಿಯಲ್ಲಿ ಮಾಡ್ತೇನೆ ನಾನು. ನಾಳೆ ಸಮರದಲ್ಲಿ ತೋರುವೆನು ನಿಜ ಭುಜ ಶೌರ್ಯದ ಸಂಪನ್ನತನವನು. ನನ್ನ ಶೌರ್ಯ ಎಂಥದ್ದು ಅನ್ನೋದನ್ನು ಪಾಂಡು ತನೆಯರಲ್ಲಿ ಅವರ ವಿರುದ್ಧವಾಗಿ ನಾನು ತೋರಿಸ್ತೇನೆ ನೋಡು ಅಂತ ಹೇಳಿ, ಯಾವ ಕಾರಣಕ್ಕೂ ನಾನು ಪಾಂಡು ಜನರ ರಾಜನಾಗಿ ಆಗಲಿ ಸಹೋದರನಾಗಲಿ ಆಗಲಿ ಬರುವುದಿಲ್ಲ ಅಂತ ಹೇಳಿ ಅವನ ಪ್ರೀತಿಯನ್ನು ವರ್ಣನೆ ಮಾಡ್ತಾನೆ. ದುರ್ಯೋಧನ ತನಗೆ ಎಷ್ಟು ಪ್ರೀತಿ ಪಾತ್ರ ಅಂತ ಹೇಳಿ. ಹಲವು ಮಾತೇನೋ ಅಖಿಳ ಜನಕ್ಕೆನ್ನುಳಿವು ಸೊಗಸದು ಕೌರವೇಶ್ವರನೊಲುಮೆ ತಪ್ಪಿಸಿ ಭುವನದೊಳಗೆನಗಾಪ್ತ ಜನರಿಲ್ಲ. ಸಲಹಿದನು ಮನ್ನಣೆಯಲಿ ಎನಗಗ್ಗಳಿಗೆಯಲ್ಲದೆ ಹೀನ ವೃತ್ತಿಯ ಬಳಸಿ ನಡೆಸೆನೋ ಕೌರವೇಂದ್ರನದೆಂತು ಮರೆದಪೆನೋ. ಹೆಚ್ಚಿಗೆ ಮಾತು ಯಾತಕ್ಕೆ? ಅವನೇ ನನಗೆ ಎಲ್ಲವೂ ಕೂಡ. ಕೌರವೇಶ್ವರನ ಆ ಒಲುಮೆಯನ್ನು ತಪ್ಪಿಸಿ ಅವನಿಗೆ ದ್ರೋಹ ಮಾಡಿ ನಾನು ಬರಲಾರೆ ಯಾವ ಕಾರಣಕ್ಕೂ. ಅದಕ್ಕಿಂತ ಅವನಿಗಿಂತ ಭುವನದೊಳಗೆ ನನಗಾಪ್ತ ಜನರಿಲ್ಲ, ಅವನಿಗಿಂತ ಪ್ರೀತಿಪಾತ್ರರಾದವರು ಯಾರೂ ಇಲ್ಲ. ಸಲಹಿದನು ಮನ್ನಣೆಯಲಿ, ನನಗೆ ಯಾವಾಗ ಇಡೀ ಪ್ರಪಂಚದಲ್ಲಿ ಎಲ್ಲರೂ ಕೂಡ ತಿರಸ್ಕರಿಸಿದ್ರೋ ಆ ಸಮಯದಲ್ಲಿ ನನಗೆ ಮನ್ನಣೆಯನ್ನು ಕೊಟ್ಟಂತಹವನು ಅವನು. ಎನಗಗ್ಗಳಿಕೆಯೆಲ್ಲ ಅವನು ಕಂಡ್ರೆ ಅಭಿಮಾನ ಜಾಸ್ತಿ ಆಗಬೇಕೇ ಹೊರತು ಹೀನವೃತ್ತಿಯನ್ನು ಬಳಸಿ ನಡೆಸನು ನಾನು ಯಾವ ಕಾರಣಕ್ಕೂ ಬರೋದಿಲ್ಲ ಕೃಷ್ಣ ಅಂತ ಹೇಳಿ ಕೌರವೇಂದ್ರನನ್ನು ಮರೆತು ನಾನು ಇರೋದಕ್ಕೆ ಆಗೋದಿಲ್ಲ ಅಂತ ಹೇಳಿ ಹೇಳ್ತಾನೆ. ಮುಂದುವರಿಸಿ ಅವನ ಪ್ರೀತಿಯನ್ನು ವರ್ಣಿಸ್ತಾನೆ. ಯಾವ ರೀತಿ ಅಂದರೆ ಅವನು ಇವನನ್ನು ಕರ್ಣನನ್ನು ಕಂಡ್ರೆ ಯಾವ ರೀತಿ ಎಷ್ಟು ಪ್ರೀತಿಪಾತ್ರನಾಗಿದ್ದಾನೆ ಅಂತ. ನೋಡಿದಣಿಯನು ಬಿರುದ ಹೊಗಳಿಸಿ ಹಾಡಿದಣಿಯನು ನೆಚ್ಚಲುಚಿತವ ಮಾಡಿದಣಿಯನು ಮಾನನಿಧಿಯನದೆಂತು ಮರೆದಪೆನು, ಕಾಡಲಾಗದು ಕೃಷ್ಣ ಖಾತಿಯ ಮಾಡಲಾಗದು, ಬಂದೆನಾದೊಡೆ ರೂಢಿ ಮೆಚ್ಚದು, ಕೌರವನ ಹಗೆ ಹರಿವ ತನಗೆಂದ. ಅವನು ನೋಡಿದಣಿಯನು ಬಿರುದ ಹೊಗಳಿಸಿ ಹಾಡಿದಣಿಯನು. ನನ್ನನ್ನು ಕಂಡ್ರೆ ಎಷ್ಟು ಪ್ರೀತಿ, ಯಾವಾಗಲೂ ನನ್ನನ್ನು ಹೊಗಳ್ಕೊಂಡೇ ಇರ್ತಾನೆ ಅವನು. ನೆಚ್ಚಲುಚಿತವ ಮಾಡಿದಣಿಯನು, ನನ್ನ ಬಗ್ಗೆ ಒಳ್ಳೆ ಮಾತುಗಳನ್ನೇ ಯಾವಾಗಲೂ ಆಡ್ತಾನೆ. ಅಂತಹ ಮಾನನಿಧಿಯನ್ನು ನಾನು ಹಂಗೆ ಮರೆಯಲಿ? ಆಗೋದಿಲ್ಲ ಕೃಷ್ಣ. ಅವನ ಮನಸ್ಸಿಗೆ ಕಷ್ಟವನ್ನು ಕೊಡೋದಕ್ಕಾಗೋದಿಲ್ಲ, ಖಾತಿಯ ಮಾಡಲಾಗದು. ನಾನೊಂದು ವೇಳೆ ಬಂದೆ ಅಂತ ಇಟ್ಕೊಳ್ಳು, ಬಂದೆನಾದೊಡೆ ರೂಢಿ ಮೆಚ್ಚದು, ಪ್ರಪಂಚ ಮೆಚ್ಚೋದಿಲ್ಲ. ಹಾಗಾಗಿ ನಾನು ಬರೋದಿಲ್ಲ, ಯಾವ ಕಾರಣಕ್ಕೂ ಬರೋದಕ್ಕಾಗೋದಿಲ್ಲ ಅಂತ ಹೇಳಿ ಹೇಳ್ತಾನೆ. ಆಮೇಲೆ ಮುಂದುವರೆದು ತನ್ನ ಪರಾಕ್ರಮವನ್ನು ಕೂಡ ಹೇಳಿಕೊಳ್ತಾನೆ. ಮಾರಿಗೌತಣವಾಯಿತು ನಾಳಿನ ಭಾರತವು, ಚದುರಂಗ ಬಲದಲ್ಲಿ ಕೌರವನ ಋಣ ಹಿಂಗೆ, ಸುಭಟ ಕೋಟಿಯನು ತೀರಿಸಿಯೇ, ಪತಿಯವಸರಕ್ಕೆ ಶರೀರವನು ನೂಕುವೆನೋ, ನಿನ್ನಯ ವೀರರೈವರ ನೋಯಿಸೆನೋ ರಾಜೀವ ಸಕನಾಣೇ. ಸೂರ್ಯನ ಮೇಲೆ ಆಣೆ ಮಾಡಿ ಹೇಳ್ತೇನೆ ಕೇಳು, ನಾಳೆ ಯುದ್ಧದಲ್ಲಿ ಮಾರಿಗೌತಣವಾಯಿತು ನಾಳಿನ ಭಾರತವು. ಯಾವ ರೀತಿ ಯುದ್ಧ ಮಾಡ್ತೀನಿ ಅಂತ ಹೇಳಿದರೆ ಆ ಚದುರಂಗ ಬಲದ ಎಲ್ಲ ರಣದಲ್ಲಿ ಇರತಕ್ಕಂತಹ ಎಲ್ಲ ಸೈನಿಕರನ್ನು ಕೊಂದು ಆ ಮಾರಿಗೆ ಔತಣವನ್ನು ಕೊಡ್ತೇನೆ. ನಿನ್ನಯ ಪಾಂಡವರ ಐವರನ್ನು ಮಾತ್ರ ನಾನು ನೋಯಿಸೋದಿಲ್ಲ. ಇವಾಗ ಅಣ್ಣ ತಮ್ಮಂದರು ಅಂತ ಹೇಳಿಬಿಟ್ನಲ್ಲ, ಆ ಐವರನ್ನು ನಾನು ನೋಯಿಸುವುದಿಲ್ಲ. ಆದರೆ ಯುದ್ಧ ಮಾತ್ರ ಯಾವ ರೀತಿಯಲ್ಲಿ ಆಡ್ತೇನೆ ಅನ್ನೋದನ್ನು ನೀನೇ ನೋಡು ಕೃಷ್ಣ ಅಂತ ಹೇಳಿ ಆ ಸೂರ್ಯನ ಮೇಲೆ ಆಣೆ ಮಾಡಿ ಹೇಳ್ತಾನಂತೆ. ಹೀಗೆ ಕೃಷ್ಣನಿಗೆ ತನ್ನ ಮನಸ್ಸಿನಲ್ಲಿರತಕ್ಕಂತಹ ಭಾವನೆಗಳನ್ನು ಅವನು ಸಂಪೂರ್ಣವಾಗಿ ಹೇಳಿಬಿಡ್ತಾನೆ. ನಾನು ಯಾವ ಕಾರಣಕ್ಕೂ ಬರುವುದಿಲ್ಲ. ಧೃತರಾಷ್ಟ್ರನ ಮನೆಯಲ್ಲಿ ಅವನ ಪುತ್ರನ ರೀತಿಯಲ್ಲಿಯೇ ಹದಿಮೂರು ವರ್ಷಗಳಿಂದ ರಾಜ್ಯಭಾರವನ್ನು ಮಾಡಿಕೊಂಡು ಕಾಲ ಕಳೀತಾ ಇದ್ದಾನೆ. ಅಂಗದೇಶದ ರಾಜನನ್ನಾಗಿ ಮಾಡಿಬಿಟ್ಟಿದ್ದಾನೆ ನನ್ನನ್ನು. ಆ ದುರ್ಯೋಧನನ್ನು ಬಿಟ್ಟು ನಾನು ಬರೋದಕ್ಕೆ ಸಾಧ್ಯನೇ? ಈಗ ನಾನು ಅವರನ್ನು ಕರೆಸಿ ಒಂದು ವೇಳೆ ಸಂಧಿಯನ್ನು ಮಾಡುವಂತಹ ಪ್ರಯತ್ನ ಮಾಡಿದರೆ ನಾನು ಕೌರವನಿಗೆ ದ್ರೋಹ ಮಾಡಿದಂಗೆ ಆಗೋದಿಲ್ವೇ?
ಈ ಯುದ್ಧದ ಯುದ್ಧವನ್ನು, ಈ ಕುರುಕ್ಷೇತ್ರ ಯುದ್ಧವನ್ನು ದುರ್ಯೋಧನ ತೀರ್ಮಾನ ಮಾಡಿದ್ದಾನೆ ಅಂದರೆ ಅದು ನನ್ನ ಮೇಲಿನ ಭರವಸೆಯಲ್ಲಿಯೇ ಅವನು ಈ ಯುದ್ಧವನ್ನು ಮಾಡಿದ್ದಾನೆ. ಯಾಕೆ ಅಂದರೆ ಅವನಿಗೆ ಗೊತ್ತು, ಭೀಷ್ಮ ದ್ರೋಣಾದಿಗಳಿಗೆ ಮನಸ್ಸಿನಲ್ಲಿ ತಮ್ಮ ಪೌತ್ರರು, ತಮ್ಮ ಆತ್ಮೀಯವಾದಂತಹ ಶಿಷ್ಯ, ಈ ವಿಚಾರಗಳು ಇರುವುದರಿಂದ ಸಂಪೂರ್ಣವಾದ ಮನಸ್ಸಿನಿಂದ ಅವರು ಯುದ್ಧ ಮಾಡಲಾರರು. ಹಾಗಾಗಿ ನನ್ನನ್ನು ಅರ್ಜುನನು ನಾಳೆ ದ್ವಂದ್ವ ಯುದ್ಧಕ್ಕೆ ನನ್ನ ಎದುರುಗಡೆ ನಿಂತರೆ ನನ್ನನ್ನೇ ಅವನು ದ್ವಂದ್ವ ಯುದ್ಧಕ್ಕೆ ಆರಿಸಿಕೊಂಡು ಈ ಕುರುಕ್ಷೇತ್ರ ಯುದ್ಧವನ್ನು ನಿರ್ಣಯ ಮಾಡಿದ್ದಾನೆ. ಇಂತಹ ಸಮಯದಲ್ಲಿ ನಾನು ಬಿಟ್ಟು ಬರೋದಕ್ಕೆ ಕಾರಣನೇ, ಯಾವ ಕಾರಣಕ್ಕೂ ಆ ದುರ್ಯೋಧನನನ್ನು ನಾನು ಬಿಟ್ಟು ಬರುವುದಿಲ್ಲ. ಆದರೆ ದಯವಿಟ್ಟು ನಿನ್ನಲ್ಲಿ ಒಂದು ವಿನಂತಿ ಕೃಷ್ಣ, ಯಾವ ಕಾರಣಕ್ಕೂ ನೀನು ನಾನು ಕುಂತಿ ಪುತ್ರ ಅನ್ನುವ ವಿಚಾರವನ್ನು ಯಾರಿಗೂ ಹೇಳಬೇಡ. ಆ ಧರ್ಮರಾಯ ದೃ ಯುಧಿಷ್ಠಿರ ಇದ್ದಾನಲ್ಲ, ಅವನಿಗೇನಾದರೂ ನಾನು ಕುಂತಿ ಪುತ್ರ ಅಂತ ತಿಳಿದ್ರೆ, ನಾನು ಅವರ ಅಣ್ಣ ಅಂತ ತಿಳಿದ್ರೆ ತಾನು ಯಾವ ಕಾರಣಕ್ಕೂ ರಾಜನಾಗೋದಕ್ಕೂ ಒಪ್ಪೋದೇ ಇಲ್ಲ ಅವನು. ಅವರು ಮನಸ್ಸಿಟ್ಟು ಯುದ್ಧವನ್ನು ಕೂಡ ಆಡಲಾರರು. ಅವನಲ್ಲಿ ಧರ್ಮ ಧರ್ಮದ ಬುದ್ಧಿ ಎಷ್ಟಿತ್ತು ನೋಡಿ ಕರ್ಣನಲ್ಲಿ. ಆದ್ದರಿಂದ ಯಾವ ಕಾರಣಕ್ಕೂ ನೀನು ನಾನು ಕುಂತಿ ಪುತ್ರ ಅನ್ನತಕ್ಕಂಥದ್ದನ್ನು ಅವರಿಗೆ ತಿಳಿಸಬಾರದು. ಹಾಗೇನಾದರೂ ಪಾಂಡವರು ಜೊತೆ ನಾನು ಸೇರಿ ಬಂದೆ ಅಂತ ಇಟ್ಕೊಳ್ಳಿ, ಆವಾಗ ಇಷ್ಟು ದಿವಸ ದುರ್ಯೋಧನನ ಜೊತೆಯಲ್ಲಿ ಅಣ್ಣ ತಮ್ಮಂದಿರ ಥರ ಇದ್ದುಕೊಂಡು ರಾಜ್ಯದ ಆಸೆಗೆ ಅತ್ತ ಹೋದ ಅಂತ ಹೇಳಿ ಜನ ನನ್ನನ್ನು ಅನ್ನೋದಿಲ್ವೇ, ನನ್ನ ನನ್ನನ್ನು ಅವಮಾನಿಸುವುದಿಲ್ವೇ? ಆದ್ದರಿಂದ ನಾನು ಬರುವುದಿಲ್ಲ. ಆ ಯುಧಿಷ್ಠಿರನೇ ರಾಜನಾಗಲಿ. ನಾನೊಂದು ಕನಸನ್ನು ಕಂಡಿದ್ದೆ. ಆ ಕನಸಿನಲ್ಲಿ ಎಲ್ಲ ಪಾಂಡವರ ಹಿತದಲ್ಲಿ ಅಸಹಜವಾದ ಸೂಚನೆಗಳು ಮತ್ತು ಪಾಂಡವರ ಸ ವಿಷಯದಲ್ಲಿ ಸಹಜವಾದ ಸೂಚನೆಗಳು ಮತ್ತು ಕೌರವರ ವಿಷಯದಲ್ಲಿ ಅಸಹಜವಾದಂತಹ ಸೂಚನೆಗಳು, ಅಪಶಕುನಗಳು ಕೌರವರ ವಿಷಯದಲ್ಲಿ ತುಂಬ ನೋಡಿದೆ ನಾನು. ಈ ಯುದ್ಧದಲ್ಲಿ ಪಾಂಡವರೇ ಗೆಲ್ಲುತ್ತಾರೆ ಅನ್ನತಕ್ಕಂಥ ವಿಷಯವೂ ನನಗೂ ಗೊತ್ತು. ಆ ಯುಧಿಷ್ಠಿರನೇ ರಾಜನಾಗಲಿ, ನಾನೇನಾದರೂ ಕುಂತಿ ಪುತ್ರ ಅಂತ ತಿಳಿದರೆ ಅವನು ತಾನು ರಾಜ್ಯವನ್ನು ಸ್ವೀಕರಿಸುವುದಿಲ್ಲ. ಸಯೇವ ರಾಜ ಧರ್ಮ ಆತ್ಮ ಶಾಶ್ವತೋಸ್ತು ಯುಧಿಷ್ಠಿರಃ ನೇತಾಯಸ್ಯ ಹೃಷಿಕೇಶೋ ಯೋದ್ಧಾಯಸ್ಯ ಧನಂಜಯ. ಯಾರ ಯೋಧ ಆದಂಥವನು ಧನಂಜಯನಂತ ಧನಂಜಯನೋ ಅರ್ಜುನನೋ, ಯಾರ ನೇತಾರ ಯಜಮಾನನಾದಂತಹವನು, ಎಲ್ಲ ರೀತಿಯ ಮಾರ್ಗದರ್ಶನ ಕೊಡ್ತಕ್ಕಂತಹವನು ಕೃಷ್ಣನ ಕೃಷ್ಣ ಪರಮಾತ್ಮನಾದಂತಹ ಹೃಷಿಕೇಶವನು, ಅಂತಹವನ ಹತ್ತಿರದಲ್ಲಿ ಇರ್ತಕ್ಕಂತಹ ಧರ್ಮಜ್ಞನಾದಂತಹ ಯುಧಿಷ್ಠಿರನೇ ರಾಜನಾಗಲಿ. ಯದಬ್ರುವ ಮಹಂ ಕೃಷ್ಣ ಕಟುಕಾಸ್ಮಿ ಪಾಂಡವಾನ್ ಪ್ರಿಯಾರ್ಥಂ ಧಾರ್ತರಾಷ್ಟ್ರಸ್ಯ ತೇನ ತಪ್ಪೇಹ್ಯಹಂ ಕರ್ಮಣ.
ನೋಡಿ, ಅವನಲ್ಲಿ ಅವನ ಮನಸ್ಸಿನಲ್ಲಿ ಇದೆ. ಅವನು ಬಾಯಿ ಬಿಟ್ಟು ಹೇಳ್ತಾನೆ, ಕೃಷ್ಣ, ಪಾಂಡವರ ವಿಷಯದಲ್ಲಿ ನಾನು ಕೆಟ್ಟ ಕೆಟ್ಟ ಮಾತುಗಳನ್ನು ಆಡಿದೆ, ಅದರಲ್ಲಿಯೂ ವಿಶೇಷವಾಗಿ ಯಾವಾಗ ದ್ರೌಪದಿಯ ವಸ್ತ್ರಾಪಹರಣದ ಸಮಯ, ಅವಳನ್ನು ದಾಸಿಯನ್ನು ಮಾಡತಕ್ಕಂತಹ ಸಮಯದಲ್ಲಿ ನಾನು ಆಡಿದ ಮಾತುಗಳು ಬಹಳ ತಪ್ಪಾಗಿ ಮಾತನಾಡಿದ್ದೇನೆ. ಧೃತರಾಷ್ಟ್ರನಿಗೆ, ಧೃತರಾಷ್ಟ್ರ ಪುತ್ರನಿಗೆ ಸಂತೋಷಪಡಿಸುವಕ್ಕೋಸ್ಕರ ಇಷ್ಟೆಲ್ಲ ಮಾಡಿಬಿಟ್ಟೆ ನಾನು. ಅದಕ್ಕೆ ನನಗೆ ಪಶ್ಚಾತ್ತಾಪವಿದೆ. ಇವತ್ತು ನಾನು ಪಶ್ಚಾತ್ತಾಪ ಪಡ್ತಾ ಇದ್ದೇನೆ, ನಾನು ಮಾಡಿದ್ದು ತಪ್ಪು ಅಂತ ಹೇಳಿ ಕೃಷ್ಣನ ಕೈಲಿ ಹೇಳ್ತಾನೆ. ಇನ್ನು ಅವನು ಮುಂದುವರೆದು ಹೇಳ್ತಾನೆ, ನನ್ನ ಪ್ರಾಣವಂತೂ ನಾನು ಖಂಡಿತವಾಗಿ ಪ್ರಾಣವನ್ನು ಕಳೆದುಕೊಳ್ತೇನೆ, ಆದರೆ ಅದಕ್ಕೆ ನನಗೆ ಯಾವ ಯೋಚನೆಯೂ ಇಲ್ಲ. ಯುದ್ಧದಲ್ಲಿ ನಾನು ಪ್ರಾಣವನ್ನು ಕಳೆದುಕೊಂಡರೂ ಕೂಡ ನಾನು ಸಾವಿಗೆ ಹೆದರತಕ್ಕಂಥವನಲ್ಲ, ವೀರಶೈಯಲ್ಲಿ ಇರ್ತೇನೆ, ಯಾವ ಕಾರಣಕ್ಕೂ ನಾನು ಅದಕ್ಕೆ ಹೆದರುವನಲ್ಲ ಅಂತ ಹೇಳಿ. ಸಾಮಾನ್ಯವಾಗಿ ಸಾವಿಗೆ ಹೆದರುವನ ಹೆದರುವನಲ್ಲ ಅಂತ ಹೇಳಿ ಕ್ಷತ್ರಿಯರು ಹೇಳ್ತಾರೆ. ಸಾವಿಗೆ ಹೆದರುವನಲ್ಲ, ಹೆದರಬಾರದು, ಹೆದರುವುದಿಲ್ಲ, ಮೃತ್ಯುವೇ ಯಾವತ್ತು ಬರ್ತೀಯಾ ಅಂತ ಕರೆಯತಕ್ಕಂಥ ಜನಗಳು ಕೂಡ ಇದ್ದಾರೆ. ಆದರೆ ಸಾಮಾನ್ಯ ಮನುಷ್ಯನಿಗೆ ಮೃತ್ಯು ಅಂದರೆ ಒಂಥರ ವಿಶೇಷವಾದ ಭಯ. ಆಸ್ಪತ್ರೆಯಲ್ಲಿ ಇದ್ದವರಿಗೂ ಕೂಡ ಮನಸ್ಸಿಗೆ ಸೈಕಲಾಜಿಕಲ್ ಟ್ರೀಟ್ಮೆಂಟ್ ಅಂತ, ನೀವು ಬದುಕ್ತೀಯಾ ನೀವು ಬದುಕ್ತೀಯಾ ಅಂತ ಹೇಳೋರು ಬೇಕು. ಅಂತಹ ಪರಿಸ್ಥಿತಿ ಇವತ್ತಿದೆ. ಕಾ ಕಾರಣ ನಾವು ಜೀವನವನ್ನು ಸರಿಯಾದ ರೀತಿಯಲ್ಲಿ ಅರ್ಥ ಮಾಡ್ಕೊಂಡಿರೋದಿಲ್ಲ. ಹುಟ್ಟಿದಾಗಲೇ, ಜನ್ಮವಾದಾಗ ಜಾತಸ್ಯ ಮರಣಂ ಧ್ರುವಂ, ಹುಟ್ಟಿದವನಿಗೆ ಸಾವು ಗ್ಯಾರಂಟಿ. ಪ್ರತಿಯೊಬ್ಬನಿಗೂ ಕೂಡ ಹುಟ್ಟುವಾಗಲೇ ಹುಟ್ಟಿನ ಜೊತೆಯಲ್ಲಿಯೇ ಮರಣವೂ ಬಂದಿರ್ತದೆ. ಅದು ಯಾವಾಗ ಬರ್ತದೆ ಅಂತ ಯಾವಾಗಲೂ ಯಾರಿಗೂ ಹೇಳುವುದಿಲ್ಲ. ಹೇಳದೇ ಇರತಕ್ಕಂತಹ, ಹೇಳದೇ ಬರತಕ್ಕಂತಹ ಅತಿಥಿ ಮರಣ, ಅದಕ್ಕೆ ಹೆದರಪಡು ಹೆದರಬೇಕಾದ ಅಗತ್ಯವಿಲ್ಲ. ಯಾವಾಗ ಯಾವಾಗ ಮನುಷ್ಯ ಅನಾಚಾರ ದುರಾಚಾರಗಳಿರ್ತಾನೋ ತಾನು ಮೃತ್ಯುವಿಗೆ ಭಯಪಡ್ತಾನೆ. ಯಾವಾಗ ಸದಾಚಾರದಲ್ಲಿ, ಸನ್ಮಾರ್ಗದಲ್ಲಿ, ಭಗವಂತನ ಧ್ಯಾನದಲ್ಲಿ ಯಾವಾಗ ಕಾಲವನ್ನು ಕಳೀತಾನೋ ಅವನಿಗೆ ಪುನರಪಿ ಜನನಂ ಪುನರಪಿ ಮರಣಂ ಅದು ದೊಡ್ಡ ವಿಚಾರವಲ್ಲ. ಅದು ತೆರೆ ಎಳೆದು ನಾಟಕದ ಇನ್ನೊಂದು ಭಾಗ ಇದ್ದಂತೆ, ಅಲೆಗಳು ಬಂದು ಅಲೆಗಳು ಹೋದಂತೆ. ಹಾಗಾಗಿ ಅದಕ್ಕೇನು ಹೆದರಬೇಕಾದ್ದಿಲ್ಲ ಅಂತ ಹೇಳಿ ನಮ್ಮ ಡಿ ವಿ ಜಿಯವರು ಎಷ್ಟು ಚೆನ್ನಾಗಿ ಹೇಳಿದ್ದಾರೆ ನೋಡಿ. ಮೃತ್ಯುವಿಂ ಭಯವೇಕೆ ದೇಶಾಂತರಕ್ಕೊಯ್ವ ಮಿತ್ರನಂ. ಅವನು ಆ ಮೃತ್ಯು ಅನ್ನತಕ್ಕಂತಹವನು ದೇಶಾಂತರಕ್ಕೆ ನಮ್ಮನ್ನು ಕರೆದುಕೊಂಡು, ಅಂದರೆ ಈ ದೇಶದಿಂದ ಇನ್ನೊಂದು ಜಾಗ, ನಮಗೇನು ಬದುಕೋಕ್ಕೆ ನ್ಯಾಯವಾಗಿ ಬದುಕೋರಿಗೆ ಎಲ್ಲಿದ್ರೇನಂತೆ. ಮೃತ್ಯುವಿಂ ಭಯವೇಕೆ ದೇಶಾಂತರಕ್ಕೊಯ್ವ ಮಿತ್ರನಾಥಂ. ಚಿತ್ರ ಹೊಸದಿರ್ಪುದಲ್ಲಿ, ಬೇರೆ ಸನ್ನಿವೇಶ ಇರುತ್ತಷ್ಟೆ. ಚಿತ್ರ ಹೊಸದಿರ್ಪುದಲ್ಲಿ ಸಾತ್ವಿಕದಿ ಬಾಳ್ವಂಗೆ, ತಾನು ಸತ್ಯವಾಗಿ ಧರ್ಮವಾಗಿ ನ್ಯಾಯವಾಗಿ ಬದುಕದಂತಹವನಿಗೆ ಎಲ್ಲಿ ಹೋದರೂ ಭಯವಿಲ್ಲ.
ಮೃತ್ಯುವಿಂ ಭಯವೇಕೆ ದೇಶಾಂತರಕ್ಕೊಯ್ವ ಮಿತ್ರನಾಥಂ, ಚಿತ್ರ ಹೊಸದಿಪ್ಪುದಲ್ಲಿ ಸಾತ್ವಿಕದಿ ಬಾಳ್ಬಂಗೆ, ಎತ್ತಲೇಂ ಭಯವಿಹುದು ಸತ್ರ ಹೊಸದಿಹುದು ಮಂಕುತಿಮ್ಮ. ಅಲ್ಲಿ ಸಿನಿಮಾ ಹೊಸದು ಅಷ್ಟೆ, ಹೊಸ ಜಾಗ, ಹೊಸ ವಾತಾವರಣ, ಹೊಸ ಕರ್ಮ, ಹೊಸ ಕಾರ್ಯ. ಆದರೆ ನೀನು ನಿಯತ್ತಾಗಿದ್ದರೆ ಮೃತ್ಯುವಿಗೆ ಭಯಪಡಬೇಕಾದಂತಹ ಅಗತ್ಯವೇ ಇಲ್ಲ ಅಂತ ಹೇಳಿ. ಸತ್ತೆನೆಂದೆನಬೇಡ, ಸೋತನೆಂದೆನಬೇಡ, ಬತ್ತಿ ತೆನ್ನೊಳು ಸತ್ವದೋಟೆ ಎನಬೇಡ, ಮೃತ್ಯುವೆನ್ನುವುದೊಂದು ತೆರೆ ಇಳಿತ ತೆರೆಯೇರು, ಮತ್ತೆ ತೋರ್ಪುದು ಮಂಕುತಿಮ್ಮ. ಒಂದು ನಾಟಕದಲ್ಲಿ ಒಂದು ಸೀನ್ ಮುಗಿಯಿತು, ಇನ್ನೊಂದು ಸೀನು ಶುರುವಾಯಿತು. ತೆರೆ ಇಳಿಪು, ತೆರೆ ಏರ್ಪು. ಆದ್ದರಿಂದ ಸತ್ತೆನೆಂದ ಸತ್ವ ಎನ್ನೊಳಗೆ ಸತ್ವದೋಟೆ ಅಡಗಿ ತೆಂದ ಎನಬೇಡ, ಬತ್ತಿ ತೆನ್ನೊಳು ಸತ್ವದೋಟೆ ಎನಬೇಡ. ಎನ್ನಲ್ಲಿ ನನ್ನಲ್ಲಿ ಸತ್ವನೇ ಇಲ್ಲ, ನನಗೆ ಬದುಕೋದಕ್ಕೆ ಆಸಕ್ತಿ ಇಲ್ಲ ಅಂತನೂ ಹೇಳೋ ಅಗತ್ಯವಿಲ್ಲ. ಸತ್ತೆನೆಂದೆನಬೇಡ, ಸೋತೆನೆಂದೆನಬೇಡ. ಇದು ಜೀವನದುದ್ದಕ್ಕೂ ಯಾವ ರೀತಿ ಅಲೆಗಳು ಬಂದು ಹೋಗಿ ಬರ್ತದೆ. ಇವತ್ತು ಸೋಲ್ತೀವಿ, ನಾಳೆ ಗೆಲ್ತೀವಿ, ಇವತ್ತು ಆನಂದ, ನಾಳೆ ಕಷ್ಟ, ಇದು ಜೀವನದುದ್ದಕ್ಕೂ ಇರತಕ್ಕಂಥದ್ದು. ಆದ್ದರಿಂದ ಸಂತೋಷವಾಗಿ ಭಗವಂತನ ಧ್ಯಾನವನ್ನು ಮಾಡಿಕೊಂಡು ಜನ್ಮ ಸಾವಿರವಿರಲಿ ನಷ್ಟವದರಿಂದೇನು, ಕರ್ಮ ಸಾವಿರವಿರಲಿ ನಷ್ಟ ನಷ್ಟ ನಿನಗೇನು, ಬ್ರಹ್ಮ ಹೃದಯದಿ ನಿಲ್ಲೆ. ಬ್ರಹ್ಮ ಹೃದಯದಿ ನಿಲ್ಲೆ ಅಂದರೆ ಪರಬ್ರಹ್ಮ ಪರಮಾತ್ಮನನ್ನ ಹೃದಯದಲ್ಲಿ ನಿಲ್ಲಿಸಿಕೊಂಡ್ರೆ, ಬ್ರಹ್ಮ ಹೃದಯದಿ ನಿಲ್ಲೆ ಮಾಯೆಯಂಗೈದೊಡೆ ಇನ್ನಿದಳ ಸರಸವಿದು ಮಂಕುತಿಮ್ಮ. ಅದು ಸರಸವೇ ಹೊರತು ನಮಗೆ ಜನ್ಮ ಎಷ್ಟಾದರೂ ಬರಲಿ, ಜನ್ಮ ಸಾವಿರವಿರಲಿ, ನಷ್ಟ ನಮಗೇನು, ಎಷ್ಟೇನೂ ಇಲ್ಲ. ಪರಬ್ರಹ್ಮ ಪರಮಾತ್ಮನನ್ನ ಹೃದಯದಲ್ಲಿ ವಾಸವಾಗಿ ಇಟ್ಟುಕೊಂಡು ನಾವು ಜೀವನವನ್ನು ಮಾಡಬೇಕು ಅನ್ನುವ ರೀತಿಯಲ್ಲಿ ಡಿ ವಿ ಜಿ ಹೇಳ್ತಾರೆ. ಇನ್ನು ಮುಂದುವರೆದು ಈ ದುರ್ಯೋಧನನ ವಿಚಾರವಾಗಿ ತನ್ನ ಪ್ರೀತಿಯನ್ನು ಅವನು ಅವರು ಅವನು ಕೊಡ್ತಕ್ಕಂತಹ ಅಪರಿಮಿತವಾದ ಪ್ರೀತಿಗೆ ನಾನು ಅವನ ಜೊತೆಯಲ್ಲೇ ಇರ್ತೀನಿ, ಯಾವ ಕಾರಣಕ್ಕೂ ನಾನು ಬರೋದಿಲ್ಲ, ಧರ್ಮರಾಯನೇ ರಾಜನಾಗಲಿ, ಅವನಿಗೆ ನಾನು ಕುಂತಿ ಪುತ್ರ ಅಂತ ಹೇಳಬೇಡ ಅಂತ ಹೇಳಿ ಮುಂದುವರೆದು ಹೇಳ್ತಾನೆ. ನೋಡು ಕೃಷ್ಣ, ನಾನು ಕನಸು ಕಂಡೆ ಅಂತ ಹೇಳಿದ್ನಲ್ಲ, ಅದರಲ್ಲಿ ಖಂಡಿತವಾಗಿ ಪಾಂಡವರಿಗೆ ಜಯವಾಗ್ತದೆ. ಯಾವತ್ತು ಈ ಧೃತರಾಷ್ಟ್ರನ ಧಾರ್ತರಾಷ್ಟ್ರನ ಶಸ್ತ್ರಯಜ್ಞ ಅಂತ ಇಟ್ಕೊಳ್ಳೋಣ. ಯಜ್ಞ ಅಂದ್ರೆ ಏನು? ಒಂದು ಹೋಮಕುಂಡ, ಅದರಲ್ಲಿ ಆಹುತಿಗಳನ್ನು ಕೊಡೋದು. ಅದು ಒಂದು ಮೂಲವಾಗಿ ಮೊದಲೇ ಒಂದು ಆಹುತಿಯನ್ನು ಕೊಟ್ಟು ಶುರು ಮಾಡ್ತಾರೆ. ಆಹುತಿಗಳು ಮುರಿದು ಮುಗಿದ ಮೇಲೆ ಅದಕ್ಕೆ ಕೊನೆಗೆ ಅವಭೃತ ಅಂತ ಹೇಳಿ, ಆ ಯಜ್ಞ ಯಜ್ಞವೆಲ್ಲ ಮುಗಿದ ಮೇಲೆ ಅವಭೃತ ಸ್ನಾನ ಅಂತ ಹೇಳಿ ಮುಗೀತು ಅಂತ ಹೋಗಿ ಸ್ನಾನ ಮಾಡಿಕೊಂಡು ಬರ್ತಾರೆ. ಈ ರೀತಿಯಲ್ಲಿ ಯಾವಾಗ ಕರ್ಣ ಕರ್ಣನಾದಂತಹ ನಾನು ಅರ್ಜುನನ ಬಾಣಕ್ಕೆ ಸಾಯ್ತೀನೋ ಮಡೀತೀನೋ ಆಗ ಈ ಶಸ್ತ್ರಯಜ್ಞ ಶುರುವಾಯಿತು ಅಂತ ತಿಳ್ಕೊ. ಯಾವಾಗ ಭೀಮನ ಸಿಂಹನಾದದಿಂದ ಧೃತರಾಷ್ಟ್ರನ ಪುತ್ರನಾದಂತಹ ದುಶ್ಯಾಸನನಿಗೆ ದುಶ್ಯಾಸನನ ಕರುಳನ್ನು ಬಗೆದು ರಕ್ತವನ್ನು ಕುಡಿತಾನೋ ಆವಾಗ ಅವನಿಗೆ ಹವಿಸ್ಸನ್ನು ಅರ್ಪಣೆ ಮಾಡಿದರು ಅಂತ ತಿಳ್ಕೊ. ಯಾವಾಗ ಭೀಷ್ಮ ದ್ರೋಣಾದಿಗಳನ್ನು ಶಿಖಂಡಿ ಮತ್ತು ದುಷ್ಟದ್ಯುಮ್ನರು ಸಂಹಾರ ಮಾಡ್ತಾರೋ ಆಗ ಯಜ್ಞದ ಆಹುತಿ ಆಯಿತು ಅಂತ ತಿಳ್ಕೊ. ಮತ್ತು ಯಾವಾಗ ಭೀಮ ದುರ್ಯೋಧನನ ತೊಡೆಯನ್ನು ಮುರಿತಾನೋ ಆಗ ಆ ಶಸ್ತ್ರಯಜ್ಞದ ಪರಿಸಮಾಪ್ತಿಯಾಯಿತು ಅಂತ ತಿಳ್ಕೊ. ಮತ್ತು ಯಾವಾಗ ಕೌರವ ಯೋಧರ ಹೆಂಗಸರುಗಳು ವಿಧವೆಯರಾಗಿ ವಿಲಪಿಸುತ್ತಾ ಕುಂತಿದೇವಿಯೊಡನೆ ಆ ಯುದ್ಧ ಭೂಮಿಗೆ ಬರ್ತಾರೋ, ಯುದ್ಧ ಭೂಮಿಯಲ್ಲಿ ತಾವು ಅಳೋದಕ್ಕೆ ಶುರು ಮಾಡ್ತಾರೋ ಆಗ ಈ ಶಸ್ತ್ರಯಜ್ಞದ ಅವಭೃತವಾಯಿತು ಅಂತ ತಿಳ್ಕೊ. ಕೃಷ್ಣ, ನನಗೆ ಗೊತ್ತು, ನಾನು ಕಂಡಿದ್ದೇನೆ ಅಂತ ಹೇಳಿ ತನ್ನ ಕನಸಿನಲ್ಲಿ ಕಂಡದ್ದನ್ನು ತಾನು ವರ್ಣನೆಯನ್ನು ಮಾಡ್ತಾನೆ. ಈ ಮೂರು ಲೋಕಗಳಲ್ಲಿ ಪವಿತ್ರವಾದಂತಹ ಕುರುಕ್ಷೇತ್ರದಲ್ಲಿ ಸಾವಿರಾರು ಸಹಸ್ರಾರು ಯೋಧರುಗಳು ಸಾಯ್ತಾರೆ. ಶಸ್ತ್ರೇಣ ನಿಧನಂ ಗಚ್ಚೆ ಸಮೃದ್ಧಂ ಕ್ಷತ್ರಮಂಡಲಂ, ಈ ಇಡೀ ಕ್ಷತ್ರಮಂಡಲ ಕ್ಷತ್ರಿ ಕ್ಷತ್ರಿಯರ ಸಮೂಹವೇ ಪ್ರಾಣವನ್ನು ಬಿಡುತ್ತದೆ. ಯಾವ ಸ್ಥಾಯಂತಿ ಯಾವ ಸ್ಥಾಸ್ಯಂತಿ ಗಿರೆಯ ಸರಿತಶ್ಚ ಜನಾರ್ದನ ತಾವತ್ ಕೀರ್ತಿ ಭವಶಬ್ದ ಶಾಶ್ವತೋಯಂ ಭವಿಷ್ಯತಿ. ವೀರ ಸ್ವರ್ಗವನ್ನು ನಾವು ಹೊಂದುತ್ತೇವೆ. ಎಲ್ಲಿಯವರೆಗೂ ಈ ಭೂಮಿಯ ಮೇಲೆ ಪರ್ವತಗಳು ಮತ್ತು ನದಿಗಳು ಹರಿತಾ ಇರ್ತವೋ ಅಲ್ಲಿಯವರೆಗೂ ಈ ವೀರ ಮರಣವನ್ನು ಹೊಂದಿರತಕ್ಕಂತಹ ಆ ಕ್ಷತ್ರಿಯರ ಕೀರ್ತಿ ಅಲ್ಲಿಯವರೆಗೂ ಶಾಶ್ವತವಾಗಿರ್ತದೆ. ಇದನ್ನು ಬ್ರಾಹ್ಮಣ ಕಥೆಯಂತಿ ಮಹಾಭಾರತ ಮಾಹವಂ, ಬ್ರಾಹ್ಮಣರು ಈ ಕಥೆಯನ್ನು ಎಲ್ಲಿಯವರೆಗೂ ನದಿ ಸರೋವರಗಳು ಮತ್ತು ಪರ್ವತಗಳು ಈ ಭೂಮಿಯ ಮೇಲೆ ಇರ್ತವೋ ಅಲ್ಲಿಯವರೆಗೂ ಈ ಪ್ರಾಣತ್ಯಾಗವನ್ನು ಮಾಡಿದಂತಹ ವೀರ ಸ್ವರ್ಗವನ್ನು ಪಡೆದಂತಹ ಕ್ಷತ್ರಿಯರ ಕಥೆಯನ್ನು, ಈ ಕುರುಕ್ಷೇತ್ರ ಯುದ್ಧವನ್ನು ಬ್ರಾಹ್ಮಣರು ಯಾವಾಗಲೂ ಹೇಳ್ತಾ ಇರ್ತಾರೆ ಅಂತ ಹೇಳಿ ಹೇಳ್ತಾನೆ. ಉಳಿದ ಭಾಗವನ್ನು ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ಜೈ ಶ್ರೀಕೃಷ್ಣ.